ನಮಸ್ಕಾರ, ಸಿಟಿ ನೆಕ್ಸ್ಟ್ ನ್ಯೂಸ್ನಲ್ಲಿ ಸುಸ್ವಾಗತ. ಇಂದು ಕನಕಗಿರಿ ಪೊಲೀಸ್ ಇಲಾಖೆ ಮುಖ್ಯ ಅಧಿಕಾರಿಗಳು ತಿಳಿಸಿದ್ದಾರೆ. ಬಕ್ರೀದ್ ಹಬ್ಬವನ್ನು ಶಾಂತಿ ಮತ್ತು ಸೌಹಾರ್ದದಿಂದ ಆಚರಿಸಬೇಕು. ಯಾವುದೇ ರೀತಿಯ ಅಹಿತಕರ ಘಟನೆಗಳಿಗೆ ನಡೆಯದಂತೆ ಪಿಐ ಎಂ.ಡಿ. ಫೈಜುಲ್ಲಾ ಹೇಳಿದರು. ಕನಕಗಿರಿ ಪೊಲೀಸ್ ಠಾಣೆಯಲ್ಲಿ ಬಕ್ರೀದ್ ನಿಮಿತ್ತ ಏರ್ಪಡಿಸಿದ್ದ ಶಾಂತಿ ಸಭೆ ಉದ್ದೇಶಿಸಿ ಮಾತನಾಡಿದ ಅವರು, ಕನಕಗಿರಿ ಸಾಮರಸ್ಯಕ್ಕೆ ಹೆಸರಾಗಿದೆ. ಅಂಥ ಹೆಸರಿಗೆ ಚ್ಯುತಿಯಾಗದಂತೆ ಇರಬೇಕು. ಕಾನೂನು ಪಾಲನೆ ಮಾಡದಿರುವ ವ್ಯಕ್ತಿಗಳ ಮೇಲೆ ಕಾನೂನು ಕ್ರಮವನ್ನು ತೆಗೆದುಕೊಳ್ಳಲಾಗುವುದು ಎಂದರು. ಬಕ್ರೀದ್ ಶಾಂತಿ ಸಭೆಯಲ್ಲಿ ವಿವಿಧ ಸಮಾಜದ ಮುಖಂಡರಾದ ಸಣ್ಣ ಕನಕಪ್ಪ ಚಲುವಾದಿ, ರಾಮು ನಾಯಕ, ಅಯ್ಯನಗೌಡ, ಮಾಬುಸೇನ ಗುಡಿಹಿಂದಲತ್, ಮೆಹಬೂಬಸಾಬ ಗಂಗಾವತಿ ಸಭೆಯಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಹುಲುಗಪ್ಪ ವಾಲೇಕಾರ್, ನೀಲಕಂಠ ಬಡಿಗೇರ, ರಾಜಮಹಮ್ಮದ ಕ್ವಾಟಿ, ಮಕ್ತುಂಸಾಬ ಚಳ್ಳಮರದ್, ಸರ್ವಸಮಾಜ ಮುಖಂಡರು ಇದ್ದರು. ಮುಂದಿನ ವಿಷಯದಲ್ಲಿ ಮತ್ತೆ ಭೇಟಿ ಆಗೋಣ. ಧನ್ಯವಾದಗಳು.
ಬಕ್ರೀದ್ ಹಬ್ಬದ ಸಲುವಾಗಿ ನಾವು ಕನಕಗಿರಿ ಪೊಲೀಸ್ ಠಾಣೆಯಲ್ಲಿ ಶಾಂತಿ ಸಭೆ ಕರೆದಿದ್ದೀವಿ. ನಮ್ಮ ಕರೆಗೆ ಹೋಗ್ಬಿಟ್ಟು ನಿಮ್ಮ ಇಲಾಖೆ ಎಲ್ಲ ಬಾಂಧವರೇ, ಮುಖಂಡರೇ, ಮುಸಲ್ಮಾನ್ ಬಾಂಧವರೇ, ಮುಖಂಡರೇ, ಪತ್ರಿಕಾ ಹಾಗೂ ಮಾಧ್ಯಮ ಮಿತ್ರರೇ, ಮೈಬೂ ಹೇಳಿದ ಹಾಗೆ ಬರೀ ಮಾತಿಗೆ ಅಷ್ಟೇ ಸೀಮಿತ ಆಗಬಾರ್ದು ಅಂತ ಹೇಳಿದರು. ಆದರೆ ನಾನು ನೋಡಿದಂಗೆ ಈ ಮಾತಿಗೆ ಅಷ್ಟಿಗೆ ಸೀಮಿತ ಅಲ್ಲಿ ಬೆಂಕಿ ಹಚ್ಚೋ ಕೆಲಸ ಯಾರು ಮಾಡಿಲ್ಲ. ಅದು ನನಗೂ ಅನುಭವ ಆಗಿದೆ. ನಮ್ಮ ಈ ಆರಾಧ್ಯ ದೈವ ಕನಕಾಚಲಪತಿ ದೇವರ ಆಶೀರ್ವಾದನೋ ಏನೋ ಈ ಮಣ್ಣಿನ ಮಹಿಮೆ ಹಂಗಿದೆ. ಆ ನಿಟ್ಟಿನಲ್ಲಿ ಹೇಳ್ಬೇಕಾದ್ರೆ ಇಲ್ಲಿ ಚೆನ್ನಾಗಿದೆ. ನಮ್ಮ ಜನರ ಸಹಕಾರ ಆಗಲಿ, ಸಹಬಾಳ್ವೆ ಆಗಲಿ ಎಲ್ಲ ಚೆನ್ನಾಗಿದೆ. ಆದರೆ ಈಗ ನಾವು ನಮ್ಮ ಪ್ರಪಂಚದಲ್ಲೇ ದೊಡ್ಡ ಪ್ರಜಾಪ್ರಭುತ್ವ ಇರುವ ದೇಶ. ಇಲ್ಲಿ ಸರ್ವ ಎಲ್ಲ ಜನಾಂಗದವರು ಇದ್ದೀವಿ ನಾವು, ಹೌದಲ್ಲ? ಈ ಹಬ್ಬಗಳು ಆಚರಣೆಗಳು ಯಾಕೆ ಬಂದಿದ್ದಾವೆ ಅಂತಂದರೆ ಎಲ್ಲರೂ ಸಹ ಬಾಳ್ವೆಯಿಂದ. ಈಗ ಒಬ್ಬ ನಾನು ಕೂತು ಕಿತ್ತಾಡಿರ್ತೀವಿ, ಅನುಭವದ ಮೇಲೆ ಹೇಳ್ತಾ ಇದ್ದೀನಿ ನಾನು. ಈಗ ಇದು ಅಡಿಗೆ ಊಟ ಮಾಡಿಸ್ತಾರೆ ಈ ಏರಿಯಾಗಳೊಳಗೆ, ಅಕ್ಕ ಪಕ್ಕ ಎಲ್ಲರೂ ಸೇರಿ ಮಾಡ್ತಾರೆ. ನಿಮ್ಮ ಹಿಂದೂ ಬಾಂಧವಕ್ಕೆ ಧನ್ಯವಾದ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.